ಹಾಂ, ಲಿಂಗ ಮಧ್ಯೆ ಜಗತ್ ಸರ್ವಂ ಅಲ್ಲ, ಇದು ಸಾರಾಯಿ ಮಧ್ಯೆ ಜಗತ್ ಸರ್ವಂ. ಹಾಯ್, ನಮಸ್ಕಾರಗಳು. ನಾನು ನಿಮ್ಮ ಮುಖ್ಯಮಂತ್ರಿ ಚಂದ್ರು ಅಲ್ಲ, M L A Chandru ಅಲ್ಲ. ನಾನು ಇವತ್ತು ಕುಡುಕರ ಸಂಘದ ಅಧ್ಯಕ್ಷ ಚಂದ್ರು. ಇವತ್ತು ನಿಮಗೆ ನಾನು ವಿಶೇಷ ತಗೊಂಬಂದಿದ್ದೀನಿ. ಏನಪ್ಪ ಅಂತಂದ್ರೆ, ಎಲ್ಲರೂ ಬಂದಾರಿಲ್ರಪ್ಪ? ಹಾಂ, ಬಂದಾರ. ಹಾಂ, ಬಂದಾರ್ರಿ. ಹಾಂ, ನೋಡ್ರಿ, ಮತ್ತು ಈಗ ಒಂದು ತಾರೀಕಿನಿಂದ ಐದು ತಾರೀಕು ತನಕ ಯಾರಿಗೂ ಈ ಎಣ್ಣೆ ಸಿಗಲ್ಲ. ಎಣ್ಣೆ ಅಂದ್ರೆ ನೀವು ಮತ್ತೆ ಬೇರೆ ಎಣ್ಣೆ ತಿಳ್ಕೊಳಂಗಿದ್ರಿ. ಸರಾಯಿ ಸರಾಯಿ ರೀ, ಬೀರ, ಇವು ನೈಂಟಿ ಬಿಂಟಿ ಏನು ಇರ್ತಾವಲ್ಲ, ಅವು ಯಾವ ಸಿಗಲ್ಲ. ನಿಮ್ಗೆ ಬೇಕಾದ್ರೆ ಒಯ್ದು ಸ್ಟಾಕ್ ಮಾಡ್ಕೋರಿ. ಒಂದು ಸಲ ನಿಮ್ಗೆ ಐದು ತಾರೀಕಿಗೆ ಎಷ್ಟು, ಐದು ತಾರೀಕು ತನಕ ಎಷ್ಟು ಬೇಕಾಗ್ತೋ ಅಷ್ಟೆಲ್ಲ ಒಯ್ದು ಸ್ಟಾಕ್ ಮಾಡ್ಕೋರಿ. ಮತ್ತು ಅಲ್ಲಿ ತನಕ ನಮ್ಮ ಕಡೆ ಯಾರೂ ಬರಕ್ಕೆ ಹೋಗ್ಬೇಡ್ರಿ. ಯಾಕ್ರಿ ಮಾಲ್ ಸಿಗಲ್ಲ ಅಂತ ಹೇಳಿ. ಯಾಕಂದ್ರೆ ನಾವು ಆ ಟೈಮ್ನಾಗ ಬಿಜಿ ಇದ್ದಿರ್ತೇವೆ. ಹ್ಞೂ ಯಾಕಂದ್ರೆ ಮಾಲ ತಂದಾಗ ಬೂಚ್ ಗುದ್ದಾಡ್ತಂದ್ರೆ, ಹ್ಞೂ ಬೂಚ್ ಗುದ್ದಾಡ್ತಂದ್ರೆ ನಾವು ನಮ್ಮ ಮಾಲ್ ವಾಪಸ್ ಅನ್ನೋರು ನಾವು. ನಡ್ರಿ ವಿಧಾನಸೌಧಕ್ಕೆ ಅನ್ನೋರು. ಯಾಕಂತಂದ್ರೆ ಈಗ ಬಿಜಿ ಇರ್ತಾವ ವಿಧಾನಸೌಧ ಮತ್ತು ಪಾರ್ಲಿಮೆಂಟ. ಅದ್ರ ಸಲಕ ಇದು ಸರ್ಕಾರದ ಆದೇಶ ಅದ. ನೀವೇನು ಮಾಡ್ರಿ, ಸ್ಟಾಕ್ ಮಾಡ್ಕೋರಿ. ಹಾಂ, ಸರಾಯಿ ಹಾಂ ನಿಮ್ಗೆ ಎಷ್ಟು ಬೇಕಾಗ್ತದ ಅಷ್ಟು. ಮತ್ತೆ ಹೇಳಿಲ್ಲ ಅಂದ್ರಿ, ಕೇಳಿಲ್ಲ ಅಂದ್ರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ. ಹಾಂ, ಎಣ್ಣೆ ಮೇಲೆ ನಮ್ಮ ದೇಶ ನಿಂತದ. ಹಾಂ, ಲಿಂಗ ಮಧ್ಯೆ ಜಗತ್ ಸರ್ವಂ ಅಲ್ಲ, ಇದು ಸಾರಾಯಿ ಮಧ್ಯೆ ಜಗತ್ ಸರ್ವಂ.